ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಅಂದರೆ ವಿಶೇಷವಾಗಿ ನಾವಿವತ್ತು ಬೆಂಗಳೂರಿನ ಶ್ರೀ ನಾಮದೇವ ಸಿಂಪಿ ಸಮಾಜದ ಭವನ ಉದ್ಘಾಟನೆ ಏನಾಗ್ತಿದೆ, ಭವನದ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಶ್ರೀ ಆಂಜನೇಯ ಮಹಾಸ್ವಾಮಿ, ಶ್ರೀ ಹನುಮಾನ್ ವೇಷಧಾರಿ ಅವರು ಸಿಕ್ಕಿದ್ದಾರೆ. ಸೊ ಅವರ ಅದ್ಭುತವಾದ ನೃತ್ಯವನ್ನು ನಾವು ನೋಡಿದ್ವಿ ಈಗಾಗಲೇ. ಸೊ ಅವರನ್ನು ಕೂಡ ನಾವು ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೀವಿ. ಸರ್ ನಮಸ್ತೆ. ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್.
ನನ್ನ ಹೆಸರು ಮಧುಸೂದನ್ ರಾವ್ ಅಂತ.
ಓಕೆ, ಯಾವ ಊರು ಸರ್ ನಿಮ್ಮದು?
ನಂದು ಬಾಗಲಗುಂಟೆ ಹತ್ರ ಸಿಡಿದಳ್ಳಿ ಊರಿಂದ ಬಂದಿದ್ದೀನಿ.
ಓಕೆ, ಎಷ್ಟು ವರ್ಷ ಆಯ್ತು ನೀವು?
ನಾನು ಇವಾಗ ಸುಮಾರು 8 ವರ್ಷದಿಂದ ಮಾಡ್ತಾ ಇದ್ದೀನಿ.
8 ವರ್ಷದಿಂದ ಮಾಡ್ತಿದ್ದೆ ಸರ್. ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ ಎಲ್ಲ ಮಾಡೋದ್ರಿಂದ?
ಭಗವಂತನ ರೂಪನೇ ಕಾಣ್ತಾ ಇದೆ.
ಹಾಂ.
ಕುಣಿಯುವಾಗ ಏನು ಇದಾಗಲ್ಲ, ಒಂದು ಮಾಮೂಲಾಗೆ ಸ್ವಲ್ಪ ಹೊತ್ತಿದಾದರೆ ಸುಸ್ತಾಗತ್ತೆ ನನಗೆ.
ಹಾಂ. ಓಕೆ.
ಈ ಹನುಮಂತನ ವೇಷ ಹಾಕಿದಾಗ ಏನು ಅನ್ಸೋದಿಲ್ಲ ನನಗೆಲ್ಲ ವಾನರ ಕಾಣ್ದಂಗೆ ಕಾಣುತ್ತೆ.
ಹಾಂ ಹಾಂ. ಹಾಂ ಹಾಂ.
ನನಗೆ ಯಾವುದೇ ನಾಚಿಕೆ ಅಂಜಿಕೆ ಯಾವುದೂ ಇಲ್ಲ.
ಓಕೆ.
ನನಗೆ 60 ವಯಸ್ಸು.
ಓಕೆ.
ಆದರೂ ನಾನು ಒಂದು ಕೋತಿ ಥರ, ಕೋತಿ ವಂಶದಲ್ಲೇ ಹುಟ್ಟಿರೋದು ನಾವು.
ಹಾಂ.
ಕೋತಿ ವಂಶದಿಂದ ನಾವು ಕುರುಡಿ ಅಂತ, ಕುರುಡಿ ಹನುಮಂತ ದೇವರು ಅಂತಾರೆ ಅಲ್ಲಿ ಆ ಭಕ್ತರು ನಾವು.
ಹಾಂ ಹಾಂ ಹಾಂ.
ಸೊ ಅದರಿಂದ ಪ್ರೇರಣೆಯಿಂದ ಈ ಥರ ಯಾರೋ ಭಗವಂತ ಭಕ್ತರು ನಮ್ಮ ಗುರುಗಳ ನಂತರ ಮೈಸೂರು ರಾಮಚಂದ್ರಾಚಾರ್ಯರು ಅವರು ದಾಸವಾಣಿ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ.
ಹ್ಞೂ. ಓಕೆ.
ಅವರು ಈ ಥರ ವಾದಿರಾಜರು ಬರೆದಿರುವಂಥ ಎಷ್ಟು ಸಾಹಸವಂತ ಅಂತ ಒಂದು ಇದನ್ನು, ಅಂದರೆ ಇದು ಹನುಮಂತ ದೇವರು ಲಂಕೆಗೆ ಹೋಗಿ ಏನೇನು ಮಾಡ್ಕೊಂಡು ಬರ್ತಾರೆ ಅಂತ ಸುಂದರಕಾಂಡದಲ್ಲಿರುವಂಥ ಒಂದು ಪ್ರಮೇಯವನ್ನು ಒಂದು ಹಾಡಿನ ರೂಪದಲ್ಲಿ ಶ್ರೀಮದ್ ವಾದಿರಾಜ ಗುರುಗಳು ಬರೆದಿದ್ದಾರೆ.
ಹಾಂ. ಓಕೆ. ಹಾಂ ಹಾಂ. ಹಾಂ ಹಾಂ.
ಅವರಿಗೆ ಸಂಗೀತ ಕೊಟ್ಟವರು ಮೈಸೂರು ರಾಮಚಂದ್ರಾಚಾರ್ಯರು.
ಓಕೆ.
ನಾನು ಸುಮ್ಮನೆ ಕೂತು ಕಾಲು ಕೈ ಆಡಿಸ್ತಾ ಇದ್ದೆ ಅವ್ರು ಕೇಳೋವಾಗ.
ಹಾಂ ಹಾಂ.
ಅವರು ನನ್ನ ಪ್ರತಿಭೆಯನ್ನು ಗುರುತಿಸಿ ಅವರು ಯೂಸ್ ಮಾಡುವಂಥ ಗದೆಯನ್ನು ಕೊಟ್ಬಿಟ್ಟು,
ಓಕೆ. ಹ್ಞೂ.
ನೀನು ಹನುಮಂತನ ವೇಷ ಹನುಮಂತನ ಥರ ಚೆನ್ನಾಗಿ ಮಾಡ್ತೀಯ ನೀನು, ಯಾಕೆ ಜನರಿಗೆ ಒಂದು ಸ್ವಲ್ಪ ಮನೋರಂಜನೆ ಕೊಡಬಾರ್ದು, ಅವರಲ್ಲಿ ಭಕ್ತಿ ಬರುತ್ತೆ, ನಿದ್ದೆ ಮಾಡೋರು ಎದ್ದು ಕೂತ್ಕೊತಾರೆ, ದಯವಿಟ್ಟು ನೀನು ಮಾಡು ಅಂತೇಳಿ ಈ ಥರ ಕೋತಿ ಚೇಷ್ಟೆಯಿಂದ ಶುರುವಾಗಿದ್ದು.
ಓಕೆ. ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಇದು ಎಲ್ಲ ಡ್ರೆಸ್ಸಲ್ಲೇ ನಾನೇ ಮಾಡಿಕೊಂಡು, ಮೇಕಪ್ ಎಲ್ಲ ನಾನೇ ಮಾಡಿಕೊಂಡು, ಎಲ್ಲೆಲ್ಲಿ ಪ್ರೋಗ್ರಾಮ್ ನಡೆಯುತ್ತೋ ಅಲ್ಲಿ ಹನುಮಂತನ ವೇಷ ಹಾಕ್ಕೊಂಡು ಹೋಗಿ ರಾಮರ ಸೇವೆಯನ್ನು ಮಾಡುವಂಥ ಒಂದು ಕರುಣೆಯನ್ನು ಭಗವಂತ ನನಗೆ ಕರುಣಿಸಿದ್ದಾನೆ.
ಓಕೆ. ಹಾಂ ಹಾಂ. ಹಾಂ ಹಾಂ.
ಆ ಅಯೋಧ್ಯ ರಾಮನಿಗೆ, ಬಾಲರಾಮನಿಗೆ ಒಂದು ನಮಸ್ಕಾರವನ್ನು ಹೇಳ್ತಾ ನಾನು ನೀವೇ.
ಹಾಂ ಹಾಂ. ಹ್ಞೂ. ಸರ್, ಏನು ಪ್ರಶಸ್ತಿ ಸನ್ಮಾನಗಳೆಲ್ಲ ಬಂದಿದಾವ ನಿಮಗೆ?
ಹಾಂ, ಸುಮಾರಷ್ಟು ಬಂದಿದೆ, ಮನೆ ತುಂಬ ಇವೆ, ಎಲ್ಲ ಪ್ರಶಸ್ತಿಗಳು ಬಂದಿದೆ, ಶಾಲು ಬಂದಿದೆ.
ಹಾಂ ಹಾಂ ಹಾಂ.
ಜನರು ಆನಂದ ಪಟ್ಟಿದ್ದಾರೆ, ಸುಖ ಪಟ್ಟು ನನಗೇನು ಸಿಕ್ತು ಅನ್ನೋದಲ್ಲ, ಜನರು ಒಂದು ಆನಂದ ಪಟ್ಟಿದ್ದಾರೆ.
ಓಕೆ. ಹಾಂ ಹಾಂ. ಓಕೆ.
ಹನುಮಂತನ ರೂಪದಲ್ಲೇ ನೋಡ್ತಾ ಇದ್ದೀವಿ, ಹನುಮಂತನೇ ಬಂದಂಗಿದೆ ಅಂತ ಕೂಡ ತುಂಬ ಜನ ಹೇಳಿದ್ದುಂಟು.
ಓಕೆ.
ಏನೋ ಭಗವಂತನ ಕಾರ್ಯ,
ಈ ಒಂದು ವೇಷಕ್ಕೆ ಸರ್ ಈಗ ಕುಟುಂಬದಿಂದ ಹೇಗೆ ಸಹಾಯ ಸಹಕಾರ ಇದೆ?
ನಮಗೇನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ.
ಅವರು ನನಗೆ ಇತ್ತೀಚೆಗೆ ಸ್ಟಂಟ್ ಹಾರ್ಟ್ ಅಟ್ಯಾಕ್ ಆಗಿ ಸ್ಟಂಟ್ ಹಾಕಿದ್ರು.
ಹಾಂ
ಈಗಾಗಲೇ ಒಂದು 6 ತಿಂಗಳಾಯಿತು.
ಹಾಂ ಹಾಂ
ಒಂದು 3 ತಿಂಗಳು ಮಾತ್ರ ರೆಸ್ಟ್ ಮಾಡಿದೆ.
ಹಾಂ
ನಮ್ಮ ಮನೆಯವರು ಎಲ್ಲದಕ್ಕೂ ಭಗವಂತನ ಸೇವೆಗೆ ನೀವು ಏನಾದರೂ ಪರವಾಗಿಲ್ಲ ನೀವು ಮಾಡಿ ಅಂತ ಹೇಳ್ಬಿಟ್ಟು ನಾನು ಹಂಗೆ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ನನ್ನ ವಯಸ್ಸು, ನನ್ನ ಆಯುಷು ಈ ಭಗವಂತನ ವೇಷದಲ್ಲೇ ಹೋದ್ರೂ ನಾನು ತುಂಬ ಒಳ್ಳೇದಾಗತ್ತೇನೋ ಅನ್ಸಂತ ಒಂದು ಭ್ರಮೆಯಲ್ಲಿದ್ದೀನಿ. ಅದಕ್ಕೆ ನಾನು ಇದು ಬಿಡೋದಿಲ್ಲ.
ಓಕೆ. ಹಾಂ ಹಾಂ ಹಾಂ
60 ವಯಸ್ಸಾಯಿತು, ಆದರೂ ನಾಚಿಕೆ ಮಾನ ಮರ್ಯಾದೆ ನನಗೇನೂ ಇಲ್ಲ.
ಓಕೆ.
ಯಾರನ್ನ ನಗಲಿ ಏನನ್ನ ಮಾಡಲಿ, ನಾನೇನು ಹಂಚ್ಕೊಳ್ಳೋದಿಲ್ಲ.
ಹಾಂ ಹಾಂ ಓಕೆ.
ನನಗೆ ಭಗವಂತನೇ ಕಾಣಿಸ್ತಾ ಇರ್ತಾನೆ.
ಹಾಂ ಹಾಂ
ಭಗವಂತನ ನೋಡ್ತಾ ಭಕ್ತರನ್ನ ಪ್ರೇರೇಪಿಸೋದು ಭಗವಂತನ ಕಡೆಗೆ ಒಂದು ಧ್ಯೇಯವಾಗಿ ಇಟ್ಕೊಂಡಿದ್ದೀನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಸರ್, ಒಂದು ಚಿಕ್ಕ ಒಂದು ನೃತ್ಯವನ್ನು ನೋಡ್ಬೋದಾ ಇಲ್ಲಿ ಭಗವಂತನ ಮುಂದೆ? ಚಿಕ್ಕದಾಗಿ 10 ಸೆಕೆಂಡು ಅಷ್ಟೇನಾ?
ಹಾಂ,
ಇಲ್ಲಿ ಇಲ್ಲಿ ಮುಂದೆ ಬಂದ್ಬಿಡಿ ಹಂಗೆ. ಓಕೆ ಓಕೆ ಸರ್, ತುಂಬ ಭಾಳ ಖುಷಿ ಆಯಿತು, ಭಾಳ ಹೆಮ್ಮೆ ಆಯಿತು ತಮ್ಮನ್ನು ಮೀಟ್ ಆಗಿದ್ವಿ.
ಧನ್ಯವಾದ,
ಸೊ ತಮ್ಮ ಸಂದರ್ಶನವನ್ನು ಕೂಡ ತಗೊಂಡ್ವಿ.
ಧನ್ಯವಾದ, ಧನ್ಯವಾದ,
ಹೀಗೆ ನಿಮ್ಮ ಕಲಾ ಸೇವೆ ಮುಂದುವರಲಿ ಅಂತ ಹೇಳ್ತಾ ನಮ್ಮ Mudalgi Talents ಕಡೆಯಿಂದ ಶುಭ ಕೋರ್ತಾ ಇದ್ವಿ. ಎಲ್ಲರಿಗೂ ಒಳ್ಳೇದಾಗಲಿ.
ಧನ್ಯ.
ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.